ಅದಕ್ಕೆ ಕಣೆ ಹೇಳಿದ್ದು, ನನ್ನ ಮಗಳು ಮಗನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಇಷ್ಟೊಂದೆಲ್ಲ ರಾದಂತ ಬೇಕಾಗಿತ್ತೀನಿ. ಹಾ ಹೇಳು. ನಾನು ಇನ್ನ ಊರಿಂದ ಹೋಗಿ ಬರೋ ಅಷ್ಟೊತ್ತಿಗೆ ಇಷ್ಟೊಂದೆಲ್ಲ ಮಾತುಕತೆ ಆಗಿದೆಯಲ್ಲ. ಈ ಮನೇಲಿ ನಾನು ಇದ್ದೀನಿ ಅನ್ನೋದೇ ಮರ್ತ್ಬಿಟ್ಟಿದ್ದೀರಾ ಹೆಂಗೆ ನೀವು? ಹೇಳೋದೊಂಚೂರು ಅರ್ಥ ಮಾಡ್ಕೊಳತಿ. ರಘುನ ದೀಪ ಇಷ್ಟಪಟ್ಟಿದ್ರು, ದೀಪ ರಘುನ ಇಷ್ಟಪಟ್ಟಿದ್ರು. ನಾವೇನಾದ್ರು ಒಪ್ಪಿಗೆ ಕೊಡಲಿಲ್ಲ ಅಂದರೆ ಓಡೋಗಿ ಮದುವೆ ಮಾಡ್ಕೊಂಡಿದ್ರೆ ಏನು ಮಾಡಬೇಕಿತ್ತು? ಅಷ್ಟೊಂದು ಮೀರಿದಾಳೇನೋ ಅವಳು, ಅಷ್ಟೊಂದು ಮೀರಿದಾಳೆ ಅಂತ ಹೇಳ್ತಿಲ್ಲ. ನಮಗೂ ರಘು ಇಷ್ಟ ಇದ್ದ. ಚಿಕ್ಕಂದ್ರಿಂದ ನೋಡ್ಕೊತ ಇದೀವಿ ನಾವು, ಸಣ್ಣ ಹುಡುಗನಿಂದ ನೋಡಿದ್ದೀವಿ ಅವ್ರನ್ನ. ತುಂಬ ಒಳ್ಳೆ ಹುಡುಗ, ಅದಕ್ಕೋಸ್ಕರ ನಮಗೂ ಇಷ್ಟ ಆಯ್ತಲ್ಲ ಅಂತ ಕೊಟ್ವಿ ಅಷ್ಟೇ, ಹೊರತು ಬೇರೆ ಏನಿಲ್ಲ. ನನ್ನ ಮೊಮ್ಮಗ ಏನು ಕೆಟ್ಟನೇ ನಂಗೆ ಹೇಳ್ತಿದ್ಯಲ್ಲ? ಈ ಮೊಮ್ಮಗನು ಕೆಟ್ಟನಂತೀಯ, ಆ ಮೊಮ್ಮಗನು ಕೆಟ್ಟನಂತೀಯ, ನೀ ಏನು ಅನ್ಕೊಂಬಿಟ್ಟಿದ್ದೀಯ ನೀನು? ಬಂಗಾರದಂತೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ದಾರೆ. ಹೌದೌದು ಕಣತೆ, ಒಳ್ಳೆಯವರೇ ಆಗಲಿ. ಈಗಿರೋ ಪರಿಸ್ಥಿತಿಗೆ ನನ್ನ ಮಗಳು ನನಗೆ ಎಷ್ಟು ಮುಖ್ಯನೋ ಅಷ್ಟೇ ನನ್ನ ಮಗನು ಮುಖ್ಯ. ಈಗ ನಿನ್ನೆನೇ ವಿಷ ಕೊಡ್ತಾನೆ, ಪದೇ ಪದೇ ಏನೇನೋ ಮಾತಾಡಿ ಏನೇನೋ ತಲೆ ಕೆಡಿಸ್ಬೇಡ್ರಿ, ಆ ಹುಡ್ಗಂಗುವ ಸುಮ್ಮನಿರಿ. ಈ ದೀಪನ ಕೊಟ್ಟಿದ್ಯಾ ತಾನೇ, ಆ ಖುಷಿನೂ ನನ್ನ ಮೊಮ್ಮಗಂಗೆ ಮದುವೆ ಮಾಡ್ಕ, ಆವಾಗ ಸರಿ ಹೋಗುತ್ತೆ. ಇಲ್ಲ ಅಂದರೆ ಇವಳುವ ನನ್ನ ಮಗಳು ಮಗಂಗೆ ಕೊಟ್ಟು ಮದುವೆ ಮಾಡು. ಹಂಗಂತ ತೀರ್ಮಾನ ಮಾಡ್ಬಿಡು. ಏನತ್ತೆ ನಿಂದು, ಏನೇನೋ ಹೇಳ್ತಿ, ಎಲ್ಲಿಂದ ಎಲ್ಲಿಗೋ ತಗೊಂಡು ಹೋಗ್ತೀಯವ. ಸುಮ್ಮನೆ ಇದ್ಬಿಡು ನೀನು, ಯಾಕೆ ಹಿಂಗೆ ಆಡ್ತಿದ್ಯಾ ನೀನು? ಸುಮ್ಮನಿರು. ನೀನು ಈಗಿನ ನಿಧಾನವಾಗಿ ಸುಮ್ಮನೆ ಸಮಾಧಾನ ಆಗಿದ್ದಾರೆ ಎಲ್ಲರೂ. ನೀನು ತಗೊಂಬಂದು ಬೆಂಕಿ ಹಾಕ್ಬೇಡ, ಸುಮ್ಮನಿರ ಪಾತ್ಲಗೆ. ಅದೇನು ಮಾತಾಡಬೇಕು ಅಂತಿದ್ರೆ ನಿನ್ನ ಮಗ ಬರ್ತಾನಲ್ಲ, ಅವಾಗ ಮಾತಾಡಿ. ನಿನ್ನ ಮೊಮ್ಮಗಂಗೆ ಹೇಳಿ ಹೇಳಿ ಏನೇನೋ ತಲೆಗೆ ತುಂಬೇಡ ನೀನು, ನಿನ್ನಿಂದನೇ ಅರ್ಧ ಹಾಳಾಗೋಗಿರೋದು ನನ್ನ ಮಗ. ಹೌದು ಕಣೆ, ಬಿಲ್ಲ ಆಳ್ಗಿತ್ತಿ ಹೋಗಿ ಅದೇನು ಮಾಡಕ್ಕೆ ಕೆಲಸನ. ಅಮ್ಮ ಅಮ್ಮ ಬಾಕು ದೀಪ, ಇಲ್ಲೇ ಇದ್ದೀನಿ, ಹೊರಗೆ ಬಾ ಇಲ್ಲಿ. ಅಮ್ಮ ಖುಷಿ ಮನೆಗೆ ಹೋಗಿ ಬರ್ತೀನಿ ಕಣಮ್ಮ. ಇನ್ನು ಈಗೇನಕ್ಕೆ ಅಲ್ಲಿಗೆ? ಇನ್ನು 2 ದಿನ ಆಗಿಲ್ಲ ನಿಶ್ಚಿತಾರ್ಥ ಆಗಿ ಅಲೆ ಅವ್ರ ಮನೆಗೆ ಹೋಗೋಗಿ ಬರ್ತಾಳೆ. ಮಾನ ಮರ್ಯಾದೆ ಬೇರೆ ನಿನಗೆ, ಹೋಗಿ ಒಳಕ್ಕೆ. ಹಂಗಲ್ಲ ಕಣತೆ, ಸುಮ್ಮನೆ ಇರೋದೆ ಖುಷಿಗೆ ಮಾತಾಡ್ಸಕ್ ಹೋಗ್ತಿರೋದು. ಅವಳೇನು ರಘು ಮಾತಾಡ್ಸಕ್ ಹೋಗ್ತಿದ್ದೀನಿ ಅಂತ ಅಂದ್ಲ? ಅವಳು ಮಾತ್ರ ಇರ್ತಾಳೇನು, ಅವನಿರಲ್ವೇನು? ಅವನು ಇರಲ್ಲ ಅಂದರೆ ಯಾರು? ಅವನು ಇರ್ತಾನೆ, ಅವಳು ಇರ್ತಾಳೆ, ಎಲ್ಲರೂ ಇರ್ತಾರೆ ಮನೆಗೆ. ಏನು ಹೊಸ್ದಾಗಿ ಹೋಗ್ತಿದ್ದಾಳೆ ಅವಳು, ಸಣ್ಣ ಹುಡುಗಿಂದನೂ ಹೋಗ್ತಿದ್ದಾಳೆ ಬರ್ತಿದ್ದಾಳೆ. ಏನು ಬಿಡಪ್ಪ, ಈ ಹೊಸ್ದಾಗಿ ನೋಡಿದೀವಿ ಸಂಬಂಧ ಅಂದರೆ ಬಿಡು, ಯಾಕೆ ಕಳಿಸ್ಬೇಕು, ಒಳ್ಳೇದಲ್ಲ ಕೆಟ್ಟದಲ್ಲ ಅಂತ ಯೋಚನೆ ಮಾಡ್ಬೋದಾಗಿತ್ತು. ಅವಳು ಚಿಕ್ಕವಳಿಂದನೂ ಅಲ್ಲಿಗೆ ಹೋಗ್ತಾ ಬರ್ತಾ ಇರ್ತಾಳೆ, ಖುಷಿನೂ ಹೋಗ್ತಾ ಬರ್ತಾ ಇರ್ತಾಳೆ, ದೀಪನೂ ಹೋಗ್ತಾ ಬರ್ತಾ ಇರ್ತಾಳೆ. ಅದೆಲ್ಲ ಏನಂತೆ ಲೆಕ್ಕಕ್ಕೆ ಇಟ್ಕೊಳ್ಳೋದು, ಸುಮ್ಮನಿರತ್ತೆ. ಅದಕ್ಕೆ ಕಣೆ ಅವಳು ಅಷ್ಟು ಮೀರಿರೋದು. ನೀನು ಸದ್ರ ಕೊಟ್ಟೆಯಾ? ಸದ್ರಾಗಿದ್ರೆ ಏನೂ ಇಲ್ಲ ಕಣತೆ, ಪ್ರೀತಿ ಅಷ್ಟೇ ನಾನು ಇಬ್ರಿಗೂ ಕೊಟ್ಟಿರೋದು. ಅವನು ನೋಡು, ಏನು ನಾನು ಅವನಿಗೆ ಸತ್ರ ಕೊಟ್ಟಿದ್ದೀನ, ಇವನಿಗೂ ನಾನು ಸತ್ರ ಕೊಟ್ಟಿದ್ದೀನ. ಇವಳು ಹೆಂಗೆ ಕರೆಕ್ಟಾಗಿದ್ದಾಳೆ, ಅವನು ಹೆಂಗೆ ಹಾಳಾಗೋಗಿದ್ದಾನೆ. ಯಾರಿಗೆ ಯಾರಿಗೆ ಸದ್ರ ಕೊಟ್ಟಿದ್ದೀನಿ ಅಂತ ನೀವೇ ಯೋಚನೆ ಮಾಡಬೇಕು. ಅವನಿಗೆ ಕೊಟ್ಟಿದ್ದೀವ ಇವಳಿಗೆ ಕೊಟ್ಟಿದ್ದೀವ ಅಂತ ಸದ್ರನ. ಅವನು ಹೇಳ್ದಂಗೆಲ್ಲ ಕೇಳ್ತೀವಿ ಅಂತ ತಲೆ ಮೇಲೆ ಬಂದು ಕುತ್ಕೊಂಡಾನೆ. ಅವ್ರ ಅಪ್ಪನ ಮಾತಂತ ಒಂಚೂರು ಕೇಳಲ್ಲ, ಎದ್ರೆದ್ರಿಗೆ ಮಾತಾಡ್ತಾನೆ. ಅವನಿಗೆ ಹೆಂಗೆ ನಿನ್ನ ಮುದ್ದಿನ ಮೊಮ್ಮಗ ಅಂದಲ್ಲ, ಇಂಥದೇ ಕಲ್ಸಿರೋದು ನೀನು? ನಾವು ಬಿಟ್ಟಾಕು. ನಾವು ಸದ್ರ ಕೊಟ್ಟಿದ್ದೀವಿ, ನೀನೇನು ಕಲ್ಸಿದ್ಯತೆ? ಇಬ್ರು ಗಂಡು ಮಕ್ಕಳು, ನನ್ನ ಮಗಳಿಗೊಬ್ಬ ನನ್ನ ಮಗನಿಗೊಬ್ಬ ಅಂತ ಅಂದಲ್ಲ, ಏನು ಕಲ್ಸಿದ್ಯ ಹೇಳು? ಅಮ್ಮ ಹೋಗಿ ಬರ್ತೀನಮ್ಮ, ಖುಷಿ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಓ ಬಾ ದೀಪಾ, ಹೋಗ್ಬಿಟ್ಟು ಬರೋಕೆ ಹೋಗು. ಆಂಟಿ, ಖುಷಿ ಎದ್ದಿದ್ದಾಳಾ? ಅಯ್ಯೋ, ಅವಳು ಬಂದೇ ಇಲ್ಲ, ಬೆಳಗಿಂದನೂ ಒಳಗೆ ಇದ್ದಾಳೆ. ಏನು ಮಾಡ್ತಿದ್ದಾಳೋ ಏನೋ ಕಾಣೆ ಕಣವ. ಹೋಗು, ಒಳಗೆ ಇದ್ದಾಳೆ, ರೂಮಿಂದ ಆಚೆಗೆ ಬಂದಿಲ್ಲ ಬೆಳಗಿಂದನೂ. ಹೋಗು, ಅದೇನು ಕೇಳೋಗು, ರೂಮಿಂದ ಒಳಗೆ ಇದ್ದಾಳೆ. ಸರಿ ಆಂಟಿ, ಆಯಿತು. ಖುಷಿ, ಯಾಕೆ ಹಿಂಗೆ ಕೂತಿದೀಯಾ? ಯಾಕೆ, ಏನಾಯ್ತು? ಯಾಕೆ ಅಳ್ತಿದೀಯಾ? ಏನೈತೆ ಬಂಗಾರಿ? ದೀಪ, ನಾನು ತಪ್ಪು ಮಾಡ್ಬಿಟ್ಟೆ ಕಣೆ. ಹರೀಶ್ ಮದುವೆ ಆಗೋ ಹುಡುಗಿ ಇನ್ನೊಬ್ಬರನ್ನ ಲವ್ ಮಾಡ್ತಿದ್ದಾಳಂತೆ ಕಣೆ. ವಿಷಯ ತಿಳ್ಕೊಂಡಲೇನೆ ನಾನು ಹರೀಶ್ಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ಕಣೆ. I miss you, I miss you so much ಕಣೆ. ಅಯ್ಯೋ ಹುಚ್ಚಿ, ನೀನಿನ್ನೂ ಅದೇ ನೆನಪಲ್ಲೇ ಇದೆಯೇನೆ? ಅದೇ ನೆನಪಲ್ಲಿ ಅಳ್ತಾ ಇದೆಯೇನೆ? ಅದಕ್ಕಿಂತ ಹೆಚ್ಚಾಗಿ ನೀನು ಅವನ ಮನಸ್ಸಲ್ಲಿ ಇಟ್ಕೊಂಡಿರು, ಅದನ್ನೇ ಕೊರಗಬೇಡ, ಸರಿನಾ? ನಿನ್ನೆ ನನಗೆ ಹರೀಶ್ ಸಿಕ್ಕಿದ್ರು. ನೀನು ಏನು ಚಿಂತೆ ಮಾಡಬೇಡ, ನಿಮ್ಮಿಬ್ಬರನ್ನ ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ ಕಣೆ. ನಾನು ಹೇಳ್ತಿದ್ದೀನಿ, ಸುಮ್ಮನಿರು. ನೀನು ಯಾಕೆ ಚಿಂತೆ ಮಾಡ್ತೀಯಾ? ನಿಮ್ಮಿಬ್ಬರಿಂದ ಯಾರ ಕೈಲೂ ದೂರ ಮಾಡೋಕ್ಕಾಗಲ್ಲ. ನಿನ್ನೆ ನಾನು ಗಿರ್ಜಂಟಿಗೆ ಮಾತು ಕೊಟ್ಟಿದ್ದೀನಲ್ಲೇ, ಮಾತು ಮೀರಿ ಹರೀಶ್ನ ಮದುವೆ ಆಗೋಕ್ಕಾಗಲ್ವಲ್ಲೇ? ತುಂಬ ಲೇಟ್ ಮಾಡಿಬಿಟ್ಟೆ ಅನ್ಸುತ್ತೆ ಕಣೆ ದೀಪ. ಮಾತಿಗೆ ತಪ್ಪೋಕ್ಕಾಗಲ್ವಲ್ಲೇ? ನನ್ನ ಕೈಯಲ್ಲಿ ಬೇರೆ ದಾರಿನೇ ಇಲ್ಲ ಕಣೆ. ಆ ಭುವನ ಮದುವೆ ಆಗಲೇಬೇಕು. ನಿನ್ನೆ ನಾನು ಅಪ್ಪ ಅಮ್ಮನ ಎಲ್ಲರೂ ಒಪ್ಪಿಸಿ ಈಗ ನಾನೇ ಉಲ್ಟಾ ಹೊಡೆದ್ರೆ ಹೆಂಗೆ ಹೇಳು? ಈಗ ನಾನೇನಾದರೂ ಮಾಡಲೇಬೇಕು. ಅದೇನು ಗೊತ್ತಾಗ್ತಿಲ್ಲ ಕಣೆ. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ, ಸುಮ್ಮನಿರು. ಅದೆಲ್ಲ ಹೇಗೀಗ ಯಾವಾಗ ಯಾವಾಗ ಏನೇನು ನಡಿಬೇಕು ಅದೆಲ್ಲ ನಡೆಯುತ್ತೆ. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ, ಸರಿನಾ? ಅದೆಲ್ಲ ಇರಲಿ, ನೀನೊಂದ್ಸರಿ ಹರೀಶ್ನ ಮಾತಾಡ್ಸು ಪ್ಲೀಸ್. ಇಲ್ಲ ಕಣೆ, ಈ ವಿಷಯದಲ್ಲಿ ಪೋಸ್ಟ್ ಮಾಡಬೇಡ. ಅವತ್ತು ಹರೀಶ್ಗೆ ನಾನು ತುಂಬ ಅವಮಾನ ಮಾಡಿಬಿಟ್ಟಿದ್ದೀನಿ ಕಣೆ. ಮತ್ತೆ ಈ ಮುಖ ಇಟ್ಕೊಂಡು ಹೆಂಗೆ ಮಾತಾಡಿಸ್ಲಿ? ಅದು ಅಲ್ಲದೆ ನಾನು ಅವರಿಗೆ ಸರಿಯಾಗಿ ಜೋಡಿನೂ ಅಲ್ಲ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಪ್ಲೀಸ್ ಕಣೆ. ಸರಿ, ಈಗ ಇದ್ರ ಬಗ್ಗೆ ಏನು ಯೋಚನೆ ಮಾಡ್ಕೋಬೇಡ. ನಾನು ರಘು ಹರೀಶ್ನ ಏನಾದರೂ ಮಾಡಿ ಒಂದು ಮಾಡ್ತೀವಿ. ಈಗ ಬೇಗ ರೆಡಿ ಆಗು, ಕಾಲೇಜ್ಗೆ ಲೇಟ್ ಆಗುತ್ತೆ. ಹೋಗಿ ಒಂದು ತುಂಬ ದಿನ ಆಯಿತು. ಬೃಂದ ಹೇಳಿದ್ಲು, ಒಂದು ತಿಂಗಳು ವೀಕ್ ಇದೆಯಂತೆ ಎಕ್ಸಾಮು. ಅದರಲ್ಲಿ ಇವತ್ತಿಗೆ ಹೋಗಿ ಹಾಲ್ ಟಿಕೆಟ್ ತೊಗೋಬೇಕು ಕಣೆ. ಬಾರೆ ಹೋಗೋಣ ಬೇಗನೆ. ಮದುವೆಗೆ ಇನ್ನೂ ಒಂದು ತಿಂಗಳಿದೆ, ಟೈಮ್ ಇದೆ. ಅದ್ರ ಚಿಂತೆ ಬಿಟ್ಬಿಡು, ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಈಗ ಹೋಗಿ ಬೇಗ ರೆಡಿಯಾಗು. ಹೋಗೋಣ, ಪ್ರಿಪ್ರೇಷನ್ ಆಗಿ ಬಾ. ಸರಿನಾ? ಬೇಗ ರೆಡಿಯಾಗು, ಲೇಟ್ ಮಾಡ್ಕೊಂಡು ಕುತ್ಕೋಬೇಡ, ಬೇಜಾರು ಮಾಡ್ಕೋಬೇಡ. ಬೇಗ ರೆಡಿಯಾಗು, ನಾನು ಬರ್ತೀನಿ. ಹೋಗಿ ರೆಡಿಯಾಗಿ ಆ ಟಿಕೆಟ್ ಇಸ್ಕೊಂಬರಕ್ಕೆ ಹೋಗೋಣ. ಸರಿ, ಇಲ್ಲೇ ಇರು, ಒಂದು ನಿಮಿಷ ಬರ್ತೀನಿ ನಾನು. ಖುಷಿ, ನಿನ್ನ ಮೊಬೈಲ್ ಕೊಟ್ಟೋಗು, ನೀನು ಬರೋವರೆಗೂ ಬೋರ್ ಆಗುತ್ತೆ. ಅಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಮೇಲಿದೆ, ತಗೊಳ್ಳೆ. ಖುಷಿ, ನೀನೆಷ್ಟು ಸ್ವಾಭಿಮಾನಿ ಅಂತ ನನಗೆ ಗೊತ್ತು. ನೀನು ಹೆಂಗೆ ನೀನು ಹರೀಶ್ನ ಮಾತಾಡ್ಸಲ್ಲ ಅಂತ ನಾನು ನೋಡ್ತೀನಿ. ಈಗ ನೋಡು, ನಿನ್ನ ಭುವನ್ ಮದುವೆ ಮುರಿಯೋಕೆ ಹೆಂಗೆ ಅಡಿಪಾಯ ಆಗ್ತೀನಿ ಅಂತ. ರಘು ಹೇಳ್ಕೊಟ್ಟಿರೋ ಐಡಿಯಾ ಪಕ್ಕಾ ವರ್ಕ್ ಆಗುತ್ತೆ.
ಅಲ್ಲೋಗಿ ಎಲ್ಲೋಗಿದ್ದೀಯೋ ಹರೀಶ್ ಬೆಳಗ್ಗೆ? ಹರೀಶ್ಗೆ ಒಂದು ಮೆಸೇಜ್ ಹಾಕಬೇಕು, ಎಲ್ಲೋಗಿದ್ಯಾ ಹರೀಶ್ ಬೇಗ ಬೆಳಗ್ಗೆಯಿಂದ ಅಂತ. ಆವಾಗ ಅವ್ರು ರಿಪ್ಲೈ ಮಾಡಿಬಿಡ್ತಾರೆ ಬೇಗನೆ.